ನಮಸ್ಕಾರ ಸ್ನೇಹಿತರೆ, ಇಂದು ಶಿರೂರಿನಲ್ಲಿ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳ ಪಲ್ಲಕ್ಕಿ ಉತ್ಸವ ಹಾಗೂ D J competition ಇರುತ್ತದೆ. ಹೆಂಗಿದೆ ನೋಡೋಣ ಬನ್ನಿ. ಡಿ ಜೆ ನೋಡಕ್ಕೆ ಎಷ್ಟು ಮಂದಿ ಬಂದಾರ ನೋಡ್ರಿ. ಬಾಗಲಕೋಟ್ ಡಿಸ್ಟಿಕ್ನಾಗ ಸುತ್ತಮುತ್ತ ಎಲ್ಲ ಹಳ್ಳಿ ಮಂದಿ ಬಂದಾರಂತ ಹೇಳ್ಬೋದು ನೋಡ್ರಿ. ಎಷ್ಟು ಮಂದಿ ಅದಾರ ನೋಡ್ರಿ. ಡಿ ಜೆ ನೋಡಕ್ ಬಂದವರು ಹೆಂಗ್ ಕಿವಿ ಮುಚ್ಕೊಳಕತ್ತಾರ ನೋಡ್ರಿ. ಆ ನಮನಿ ಫುಲ್ ಬೆಂಕಿದಾವ್, ಸೌಂಡ್ ಅಕ್ಕರ ಫುಲ್ ಬೆಂಕಿದ್ದು. ಡಿ ಜೆ ಹಂಗ ಹೊಂಟೈತಿ, ಹಂಗ ಡ್ಯಾನ್ಸ್ ಹೆಂಗ್ ಹೊಡ್ಯಾಕತ್ತಾರ ನೋಡ್ರಿ. ಯಾರ್ಯಾರು ಡಿ ಜೆ ನೋಡಕ್ ಬಂದಿದ್ರಿ ಕಮೆಂಟ್ ಮಾಡ್ರಿ. ಇದ ನೋಡ್ರಿ ಸಿದ್ಧಲಿಂಗ ಮಹಾಸ್ವಾಮಿಗಳ ಪಲ್ಲಕ್ಕಿ. ಯಾರ್ಯಾರು ಬಂದಿಲ್ಲ ಇಲ್ಲೇ ನೋಡ್ಕ್ಯಾಟ್ ದರ್ಶನ ತೊಗೊಂಬಿಡ್ರಿ ದೇವ್ರದ್ದು.
ಡಿ ಜೆ ಎಲ್ಲ ನೋಡಿದೀವ್ರಿ, ಹೊಟ್ಟೆ ಹಸಿಯಾಕತ್ತಿತ್ತು, ಪ್ರಸಾದ ಮಾಡಕ್ಕೆ ಹೋದ್ವಿ ನೋಡ್ರಿ. ಎಲ್ಲ ಭಕ್ತಾದಿಗಳು ನೋಡ್ರಿ, ಎಲ್ಲರೂ ಪ್ರಸಾದ ಮಾಡಕತ್ತಾರ ನೋಡ್ರಿ.